ಈತ ಪ್ರತಾಪ್ಗೆ ಏಡಿ ಅಂತ ಹೇಳಿ ಪದವನ್ನು ಉಪಯೋಗಿಸಿದ್ರೆ ಸುದೀಪ್ ಅವರು. ಹೌದು, ನನಗೆ ಇಲ್ಲಿ ವಿನಯ್ ಕಾಟ ತಡೆಯೋಕ್ಕಾಗ್ತಿಲ್ಲ ಅಣ್ಣ, ನಾನು ಹೊರಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ಹೇಳಿದ್ರು. ಏನಿದು ಘಟನೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತ ಪ್ರತಾಪ್ ಅವರು ಕೈ ಮುಗಿದು ಕೇಳ್ಕೊಳ್ತಾರೆ, ಅಣ್ಣ ಹೆಂಗೋ ನಾನು ನಾಮಿನೇಟ್ ಆಗಿದ್ದೀನಿ, ಅದಕ್ಕೆ ನನ್ನ ಕಳ್ಸ್ಕೊಟ್ಬಿಡಿ ಅಣ್ಣ, ಬೇಕಾದ್ರೆ ನಾನು ಹೋಗ್ಬಿಡ್ತೀನಿ, ಸಂತೋಷವಾಗಿ ಹೋಗ್ತೀನಿ ಅಣ್ಣ, ನನಗೇನು ಬೇಜಾರಿಲ್ಲ, ಆಗಲ್ಲ ಅಣ್ಣ, ನನಗೆ ವಿನಯ್ ಅವರು ಬೇಕು ಬೇಕು ಅಂತ ನನಗೆ ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಿದ್ದಾರೆ. ಮನೆ ಊಟದ ವಿಷಯಕ್ಕೆ ಅದೊಂದು ಸಿಕ್ಕಿರೋ ಒಂದು ಇದು ಅಷ್ಟೇ, ಆದರೆ ಇದರಂತೂ ತುಂಬಾ ಹಿಂಸೆಗಳನ್ನ ನಾನು ಅನುಭವಿಸಿದ್ದೀನಿ, ಆದರೆ ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಅಣ್ಣ, ತುಂಬಾ ಕಾಟ ಕೊಡ್ತಿದ್ದಾರೆ ನನಗೆ ಅಂತ ಕೂಡ ಹೇಳಿದ್ದಾರೆ. ಮೊನ್ನೆ ಏನಾದರೂ ಗ್ಯಾಸು ಆಫ್ ಆಗಿದ್ದ ಕಾರಣ ಸರಿಯಾದ ರೀತಿ ಅದೇ ಟೈಮಲ್ಲಿ ಬಿಗ್ ಬಾಸ್ನ ಊಟ ಬಂದಿಲ್ಲ ಅಂದಿದ್ರೆ ನನ್ನ ಪರಿಸ್ಥಿತಿ ಏನಾಗಿರೋದು ಗೊತ್ತಿಲ್ಲ, ಕಾಂಪೌಂಡಾರೇ ಓಡೋಗಬೇಕಾಗಿತ್ತು ಅನಿಸುತ್ತೆ ನಾನು ಮೋಸ್ಟ್ಲಿ. ಇಲ್ಲ ನಾನು ನಿಜವಾಗ್ಲೂ ಕನ್ಸೆಷನ್ ರೂಮಿಗೆ ಬಂದು ಕಣ್ಣೀರು ಹಾಕೊಂಡು ನಾನೇ ಆಚೆಗೆ ನಾನೇ ಹೋಗ್ಬಿಡ್ತಿದ್ದೆ ಬೇಕಾದರೆ, ಅಂಥ ಪರಿಸ್ಥಿತಿ ಮಾಡಿರ್ತಾರೆ ವಿನಯವರು. ವಿನಯವರು ಕೇವಲ ಬೆದರಿಕೆ ಹಾಕೋ ಮಾತಿಗೆಲ್ಲ ಏನೋ ಒಂದು ರೀತಿ ಸಾಯಿಸ್ತೀನಿ ಅನ್ನೋ ರೀತಿಯಲ್ಲಿ ಪದಗಳೇ ಉಪಯೋಗಿಸ್ತಾರೆ. ನನಗೆ ಅದು ಆಗ್ತಾ ಇಲ್ಲ ಅಣ್ಣ, ಯಾಕೆ ನಾನು ಆ ಥರ ವಾತಾವರಣಗಳಲ್ಲಿ ಬೆಳೆದಿಲ್ಲ ನಾನು ಅಂತೇಳಿ ಪ್ರತಾಪ್ ಕಣ್ಣೀರು ಹಾಕಿಕೊಂಡೆ ಹೇಳ್ತಾನೆ. ಸುದೀಪ್ ಅವರು ಸುಮ್ಮನೆ ನಿಂತ್ಕೊಂಡು ಎಲ್ಲದನ್ನು ಕೂಡ ಕೇಳ್ತಿದ್ದಾರೆ. ವಿನಯ್ ಇದಕ್ಕೆ ಏನು ಉತ್ತರ ಕೊಡ್ತೀರಾ ಅಂದಾಗ ನಾನು ಏನು ಹೇಳೋಕ್ಕಾಗಲ್ಲ ಸರ್ ಅಂತ ಅಂದಾಗ, ಏನು ಹೇಳೋಕ್ಕಾಗಲ್ಲ ಅಂತಿದ್ದಾಗ ಒಬ್ಬ ಮನುಷ್ಯನಿಗೆ ಈ ರೀತಿ ನಡೆಸ್ಕೊಳ್ಳೋದು ನಿಮಗೆ ಸರಿ ಅನಿಸುತ್ತಾ ಅಂತ ಹೇಳಿ.